ಜಡ್ರಳ್ಳಿ.
ಈ ಚಿತ್ರ ಸಿನಿ ಬಜಾರ್ ಅನ್ನುವಂಥ OTTಯಲ್ಲಿ ನಿಮ್ಮ ಮುಂದೆ ಬರ್ತಾ ಇದೆ. ಇದೇ ಗುರುವಾರ ತಾವೆಲ್ಲ ವೀಕ್ಷಿಸಿ ನೋಡಿ. ಮನುಷ್ಯನ ದೂರದಿಂದ ನೋಡಿ ಬಂಡೆನೋ ಕಲ್ಲೋ ಮಣ್ಣೋ ನುಣ್ಣಿ ಕಾಣ್ತದೆ ಅನ್ನೋದಕ್ಕೆ ಬದಲು ಹತ್ತಿರದಿಂದ ಆ ನೋವನ್ನು ಮತ್ತು ಆ ಪರಿಸ್ಥಿತಿಯನ್ನು, ಅವತ್ತಾದ ಕಾಲಘಟ್ಟದ ಸನ್ನಿವೇಶಗಳನ್ನು ಈ ಚಿತ್ರದಲ್ಲಿ, ಜೇಡ್ರಳ್ಳಿ ಚಿತ್ರದಲ್ಲಿ ಕೆಲವು ತುಣುಕುಗಳನ್ನು ಮಾತ್ರ ತೋರಿಸಿದ್ದೀನಿ. ಬೇರೆ ತೋರ್ಸೋಕ್ಕೆ ಸಾಧ್ಯ ಆಗಿಲ್ಲ. ಅದರಲ್ಲೂ ನಾನೇನು ಸೇವೆಯನ್ನು ಮಾಡಿದ್ದೀನಿ, ಆ ಸೇವೆಯನ್ನು ಈ ಚಿತ್ರದಲ್ಲಿ ಉಣಬಡಿಸಿದ್ದೀನಿ. ತಾವೆಲ್ಲರೂ ನೋಡಿ ಆಶೀರ್ವಾದ ಮಾಡಿ. ಈ ಬಂದಂಥ ಹಣ ಮಾಗಡಿ ಜನರ ಸೇವೆಗೆ ಹೊರತು ನನ್ನ ಸ್ವಾರ್ಥಕ್ಕಿಲ್ಲ. ದೇವರ ಮುಂದೆ ಅವತ್ತು ಹೇಳಿದ್ದೀನಿ, ಇವತ್ತು ಹೇಳಿದ್ದೀನಿ, ಯಾವತ್ತು ಬೇಕಾದ್ರೆ ಹೇಳ್ತೀನಿ. ಹಾಗಾಗಿ ಇದರಿಂದ ಯಾವುದೇ ಬಂದಂಥ ಹಣಗಳು ನನ್ನ AKG TV 360 ಅನ್ನುವಂಥ ಬಂದಂಥ ಹಣ ಇರ್ಬೋದು, ಈ ಚಿತ್ರದಲ್ಲಿ ಬರುವಂಥ ಹಣ ಇರ್ಬೋದು, ಯಾವುದೇ ಬಂದರೂ ಅದು ಕಾಲಭೈರೇಶ್ವರ ಸ್ವಾಮಿ ಸನ್ನಿಧಿಯಿಂದ ಸಾರ್ವಜನಿಕರಿಗೆ ನೇರವಾಗಿ ಹೋಗ್ತದೆ. ಹಾಗಾಗಿ ಎಲ್ಲರೂ ವೀಕ್ಷಣೆ ಮಾಡಿ, ನಿಮ್ಮ ಆಶೀರ್ವಾದ ಇರಲಿ, ನಿಮ್ಮ ಮಾರ್ಗದರ್ಶನ ಇರಲಿ. ನೀವು ಕೊಡುವಂಥ ನಮ್ಮ ಈ ವಾಹಿನಿಗೆ ಒಂದು ಶಕ್ತಿ ನಿಮ್ಮಿಂದ ನಮಗೆ ದೊರಕಲಿ ಅಂತ ಹೇಳಿ ಕೊನೆಯದಾಗಿ ವಂದಿಸ್ತೀನಿ. ನೀವು ಜೇಡ್ರಳ್ಳಿ ಚಿತ್ರವನ್ನು ಗುರುವಾರದಿಂದ ಸಿನಿ ಬಜಾರ್ ನೋಡಿ ಆನಂದಿಸಿ. ನಮಸ್ಕಾರ.
ಜಡ್ರಳ್ಳಿ.